ಅಲ್ಲ, ದರ್ಶನ್ ಸರ್ ಪಾಪ ಅವ್ರು ದೊಡ್ಡವ್ರು, ಅವ್ರ ಮನೆ ಪಕ್ಕ ನಾನು ಬಾಡಿಗೆಗಿದ್ದೀನಿ, ನಂದೇನು ಸ್ವಂತ ಮನೆ ಅಲ್ಲ.
ಹೊಸ ಬೆಳಕು ತಪ್ಪಾಡ್ಬಿಟ್ರು. ಏ, ಒಂದ್ ಲೈನ್ ಬಿಟ್ಬಿಡು, ಒಂದ್ ಲೈನ್ ಬಿಟ್ಬಿಡು.
ಸರ್ ಒಂದು ಆಡಲೇಬೇಕು ಸರ್ ಅಂದಾಗ ಆಡಿದ್ದ ಹಾಡೋದು. ಸೊ ಹೊಸ ಬೆಳಕು ಮೂಡುತ್ತಿದೆ. ಎಸ್, ಓಕೆನಾ ಗುರುವ, ಇನ್ನೊಂದು ಏನಾರು ಬೇಕಾ?
ಎಸ್,
ಇಲ್ಲ ಸರ್, ತಾ ಸಾಕು sir, thank you. ಹೋ thank you. One more one more ಬೇಕಾ? ಏನಾಗಬೇಕಿತ್ತು ಹೇಳಿ? ಎಸ್ ಎಸ್, ವೆರಿ ಒಂಥರ ಮಗು ಥರ ಅವರು.
ಇತ್ತೀಚೆಗೆ ಆ, ಇವೆಲ್ಲ ಒಂದು ಕಡೆ ಇತ್ತು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ಟ್ರೆಂಡಿಂಗ್ ಆಗ್ತಾ ಇರುವಂಥ ಒಂದು ವಿಡಿಯೋ ಇದೆ. ಸೊ ಆ ವಿಡಿಯೋದ ಕಾರಣಕರ್ತರು ನೀವು. ಸೊ ಆ ವಿಡಿಯೋ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಆ ಒಂದೇನು ಅಂತಂದ್ರೆ ದರ್ಶನ್ ಸರ್ ಹಾಡೋದು ಸಿಕ್ಕಾಪಟ್ಟೆ ಕಮ್ಮಿ ಸರ್. ಅವ್ರನ್ನ ಹಾಡ್ಸಿರುವಂಥ ವ್ಯಕ್ತಿ ಯಾರು ಅಂತ ಅಂದ್ರೆ ಅದು ನೀವೇ. ಒಂದು ವಿಡಿಯೋ ತೋರಿಸ್ತೀನಿ, ಈ ವಿಡಿಯೋ ಬಗ್ಗೆ ಒಂದು ಮಾತು ಹೇಳೋದಾದ್ರೆ ಸರ್.
ರಾಜ್ ಕಪ್ ಸ್ಪೆಷಲ್ ಆಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ಸಿನಿಮಾ ನಿಮ್ಗೆ ಇಷ್ಟ, ಯಾವ ಹಾಡು ನಿಮ್ಗೆ ಇಷ್ಟ?
ಅವ್ರದ್ದು ಬರ್ತಾ ಬರಲ್ಲ, ಅದೆಲ್ಲ ಹಾಡುಗಳು ನಂಗೆ ಇಷ್ಟ ಸರ್. ಬಾಯ್ ಹೊರಳಲ್ಲ ಸರ್.
ಒಂದು ಹಾಡು ಹಾಡ್ಬೇಕು ಅಂತ ಸರಿ ಕಾರ್ಯಕ್ರಮ.
ಹೊಸ ಬೆಳಕು ಅಂತ ಹೇಳ್ಬೋದು ಅಷ್ಟೇ. ಹೊಸ ಬೆಳಕು ತಪ್ಪಾಡ್ಬಿಟ್ರು. ಏ, ಒಂದ್ ಲೈನ್ ಬಿಟ್ಬಿಡು, ಒಂದ್ ಲೈನ್ ಬಿಟ್ಬಿಡು.
Is a very sweet man. ಯಾಕೆಂದರೆ ನನಗೆ ನಾನು ಅವ್ರ ಜೊತೆ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ ಕಾಮಿಡಿಯನ್ನಾಗಿ. ಸೊ ಅಲ್ಲಿಂದ ನನಗೆ ಭಾಳ ಆಪ್ತರು ದರ್ಶನ್ ಸರ್. ಹಾಗೆ ನಾನು ಅರ ಅಮರ್ ಸಿನಿಮಾ ಮಾಡಬೇಕಾದ್ರೆ, ಸರ್ ನೀವು ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಕೇಳಿದ ತಕ್ಷಣ, ಹೇಗೆ ಮಾಡಮ್ಮ, ಒಳ್ಳೇದಾಗಲಿ ಗುರುವೇ ಅಂದ್ಬಿಟ್ಟು ಪಾಪ ಮಾಡಿದ್ರು. ಸೊ ಆ ನೋಡಿ, ಆ ಖುಷಿ, ಆ ಸಂತೋಷ ಅವ್ರ ಮುಖದಲ್ಲಿ ಕಾಣುತ್ತೆ, ಆ ವಿಶ್ವಾಸ, ಆ ಸ್ನೇಹ ಅವರ. ನಾವು ಆ್ಯಕ್ಟ್ ಮಾಡುವಾಗಲೂ ಇದೆಲ್ಲ ಮಾಡ್ತಿದ್ವಿ. ಸೊ ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ Darshan sir is a very cool man. ಅವರು ಬೇರೆಯವ್ರ ಥರ ಪುಸ್ಕು ಪುಸ್ಕು ಅಂತ ಕ್ಯಾರವನ್ಗೆ ಕೂತ್ಕೊಳ್ಳೋದು ಅವೆಲ್ಲ ಇಲ್ಲ, ಆರಾಮಾಗಿ ಆರ್ಟಿಸ್ಟ್ಗಳ ಜೊತೆ ಕೂತ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಸೊ ಆ ಫನ್ನಿ ನೇಚರಿಂದ, ಆ ಸಲಿಗೆಯಿಂದ ನಾನು ಸರ್ ಒಂದು ಆಡಲೇಬೇಕು ಸರ್ ಅಂದಾಗ ಆಡಿದ್ದ ಹಾಡೋದು. ಸೊ ಹೊಸ ಬೆಳಕು ಮೂಡುತ್ತಿದೆ. ಎಸ್,
ಎಸ್, ಅದನ್ನೇ ನಾನು ಫಸ್ಟ್ ಹೇಳಿದ್ನಲ್ಲ, ಇತ್ತೀಚೆಗೆ ಯಾವ್ದಾರ ಒಂದಷ್ಟು ಇಂಟರ್ವ್ಯೂ ಏನೇ ಒಂದು ಸಿಕ್ಕರು ಸರ್ ಏನಾದರೂ ಒಂದು ಡೈಲಾಗ್ ಹೇಳ್ಬೋದಾ ಅಂದರೆ ಡೈಲಾಗ್ ಹೇಳಲ್ಲ, ಅದೆಲ್ಲ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾರೆ. ಫಾರ್ ಫಸ್ಟ್ ಟೈಮ್ ಅದಕ್ಕೆ ಹೇಳ್ಸಿದ್ದು ದರ್ಶನ್ ಸರ್ ಕೈಲಿ ಒಂದು ಹಾಡು ಹಾಡ್ಸಿದ್ದೀರಾ ಅಂತಂದ್ರೆ ಅದು ನಾಗಶೇಖರ್ ನಿಮಗೆ ಕೊಡಬೇಕಾಗಿರೋ ಕ್ರೆಡಿಟ್ ಅದು.
ಇಲ್ಲ, ಅದು ಅವ್ರ ದೊಡ್ಡತನ. ಯಾಕೆಂದರೆ ನಮಗೆ ಆ ಸಲಿಗೆ ಇತ್ತು ಜೊತೆಗೆ ಆ್ಯಕ್ಟ್ ಮಾಡಬೇಕಾದ್ರೆ. ಈಗ ನಾನೇನಂದರೆ ಎಲ್ಲ ಸ್ಟಾರ್, ಕನ್ನಡದ ಎಲ್ಲ ಸ್ಟಾರ್ಸ್ ಜೊತೆ, ವಿಷ್ಣು ಸರ್, ವೇದು ವಿಷ್ಣು ಸರಿಂದ ಹಿಡಿದು ಎಲ್ಲ ಸ್ಟಾರ್ಸ್ ಜೊತೆ, ಶಿವಣ್ಣವರು, ಅಪ್ಪು ಅವರು, ದರ್ಶನ್ sir, Sudeep sir, you name them, ನಾನು ಆ್ಯಕ್ಟ್ ಮಾಡಿದ್ದೀನಿ. ಸೊ ಆ ಆ್ಯಕ್ಟ್ ಮಾಡಬೇಕಾದ್ರೆ ಒಂದು ಸಹ ಕಲಾವಿದನಾಗಿ ಒಂದು ಡೈಲಾಗ್ನ ಶೇರ್ ಮಾಡೋದಾಗ್ಬೋದು, ಒಂದು ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡ್ಬೋದು. ಆಮೇಲೆ ಆ ಕಾಮಿಡಿ ಬರಬೇಕು ಅಂದ್ರೆ ಹೀರೋ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಹೀರೋ ಆ ಲಿಬರ್ಟಿ ಕೊಡ್ಬೇಕು ನಮಗೆ. ಸೊ ಅವಾಗಲೇ ಆಗೋದು. ಸೊ ಆ ಆ ಒಂದು ಲಿಬರ್ಟಿ ನನಗೆ ದರ್ಶನ್ ಸರ್ ಹತ್ರ ಇತ್ತು. ಹಾಗಾಗಿ ಹಾಡು ಹೇಳ್ಸೋಕ್ಕೆ ಸಾಧ್ಯ ಆಯಿತು.
ಓಕೆ ಸರ್, ಈಗ ದರ್ಶನ್ ಸರ್ ಮನೆ ಪಕ್ಕದಲ್ಲೇ ನೀವಿರೋದು. ಸೊ ಇತ್ತೀಚೆಗೆ ಅದು ಗೊತ್ತಾಗ್ತಿರುವಂಥದ್ದು, ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ. ಆ್ಯಂಡ್ ದರ್ಶನ್ ಸರ್ಗೆ ಅಂತ ಏನಾದರೂ ಒಂದು ಸ್ಕ್ರಿಪ್ಟ್ ಮಾಡ್ಕೊಳ್ಳೋದು, ಅವರಿಗೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಏನಾದರೂ ಇದೆಯಾ? ಮಾಡಿದ್ರೆ ಯಾವ ಜಾನರಲ್ಲಿ ಮಾಡ್ಬೋದು ಸರ್ ನೀವು?
ಅಲ್ಲ, ದರ್ಶನ್ ಸರ್ ಪಾಪ ಅವ್ರು ದೊಡ್ಡವ್ರು, ಅವ್ರ ಮನೆ ಪಕ್ಕ ನಾನು ಬಾಡಿಗೆಗಿದ್ದೀನಿ, ನಂದೇನು ಸ್ವಂತ ಮನೆ ಅಲ್ಲ. ಆದರೆ ದೊಡ್ಡವರು ಅವರು ಪಾಪ, ಅವ್ರಿಗೆ ನಾನು ಇಲ್ಲಿ ಇರೋದು ಗೊತ್ತೋ ಇಲ್ವೋ ಅದು ನಂಗೆ ಗೊತ್ತಿಲ್ಲ.
ಬ ಅಲ್ಲ, ಇಲ್ಲ ಇಲ್ಲ, ಪಾಪ.
ಅಂದ್ರೆ ನೋಡಿಲ್ವಾ ಸರ್ ಯಾವತ್ತು?
ನಾನು ಜಾಸ್ತಿ ಇರಲ್ಲ ಅಲ್ಲಿ, ನಮ್ಮ ಅಪ್ಪ ಅಮ್ಮ ಇರ್ತಾರೆ. ನಾನು ಜಾಸ್ತಿ ನಂದು ಚೆನ್ನೈ. ಸೊ ಹಾಗಾಗಿ ಆ, ನಾನು ಅಲ್ಲಿರೋದು ಅವ್ರಿಗೆ ಗೊತ್ತೋ ಇಲ್ವೋ, but still I love I like him, I love him. And ಅವ್ರಿಗೆ ಸಿನಿಮಾ ಮಾಡಬೇಕು ಅಂತ ಯಾವ ನಿರ್ದೇಶಕನ ಕನಸಿರಲ್ಲ. ಆಮೇಲೆ ಎಷ್ಟು ಕಂಫರ್ಟಬಲ್ ಗೊತ್ತಾ ಅವರು. ಓಕೆ, ಟೇಕ್ ಓಕೆ ಅಂದರೆ ಓಕೆನಾ ಗುರುವ, ಇನ್ನೊಂದು ಏನಾರು ಬೇಕಾ? ಇಲ್ಲ ಸರ್, ತಾ ಸಾಕು sir, thank you. Oh thank you. One more, one more ಬೇಕಾ? ಏನಾಗಬೇಕಿತ್ತು ಹೇಳಿ. ಎಸ್ ಎಸ್ ವೆರಿ ಒಂಥರ ಮಗು ಥರ ಅವರು ಆನ್ ಸೆಟ್ಟು. ನಾನು ಡೈರೆಕ್ಟ್ ಮಾಡಿದ್ದೀನಲ್ಲ ಅಮರಲ್ಲಿ. ಸೊ ಅವ್ರಿಗೆ ಕತೆ ಮಾಡಬೇಕು ಅಂತ ಭಾಳ ಆಸೆ ಇದೆ, ಬಟ್ ಎಂಥ ಕತೆ ಮಾಡಬೇಕು ಅಂತ ಭಯನೂ ಇದೆ. <laughs> ಸೊ ಆ ದೊಡ್ಡ ಸ್ಟಾರ್ಗಳ ಕತೆ ಮಾಡ್ಬೇಕಾದ್ರೆ ಭಾಳ ಭಯ ಆಗುತ್ತೆ.
ಎಸ್ ಸರ್. ಹ್ಮ್ ಹ್ಮ್ ಹಾ.
ಸೊ ಹಾಗಾಗಿ.